ಮಾಲಾಪೇಶ್ಯ ನೀನ್ ನೂರು ಕೇಸ್ ಹಾಕಿರೋ ಅಷ್ಟೇ ಕನ್ನಡದ ವಿಚಾರದಲ್ಲಿ ರಾಜಿ ಆಗಲ್ಲ ಆಜ್ಞೆ ಮಾಡೋ ಹೈಗುಳ್ ದೇವರೇ ಆಗ್ಲಿ ಎಲ್ಲ ಕನ್ನಡ ಸುದ್ದಿಗೆ ಏನಾದ್ರೂ ಬಂದ್ರೆ ಮಾನ ಹುಡ್ಸಕ್ಕಿಲ್ಲ ಇಪ್ಪತ್ತೇಳರೊಳಗೆ ಕನ್ನಡೀಕರಣ ಆಗ್ಲಿಲ್ಲ ಅಂದ್ರೆ ಬೆಂಗಳೂರು ಏನಾಗುತ್ತೋ ನನಗೆ ಗೊತ್ತಿಲ್ಲ ಸಮಸ್ತ ಕರ್ನಾಟಕದ ಉದ್ಯಮಿಗಳಿಗೆ ನನ್ನ ನಮಸ್ಕಾರ ಅರಿದು ಹಂಚಿ ಹೋಗಿದ್ದಂಥ ಕನ್ನಡದ ನಾಡು ಭಾಷೆಯ ಹೆಸರಿನಲ್ಲಿ ಸಾವಿರದ ಒಂಬೈನೂರ ಐವತ್ತಾರು ಒಂದಾಯಿತು ಒಂದಾದಂಥ ಕರ್ನಾಟಕ ಕರ್ನಾಟಕದ ಆಡಳಿತ ಭಾಷೆ ಕನ್ನಡ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನೋದನ್ನ ರಾಷ್ಟ್ರಕವಿ ಕುವೆಂಪು ಹಿಂದೇ ಹೇಳಿದ್ದಾರೆ ಕರ್ನಾಟಕ ಸರ್ಕಾರವೂ ಸಹ ಕನ್ನಡದ ಕೆಲಸ ದೇವರ ಕೆಲಸ ಅಂತ ಹೇಳುತ್ತೆ ಬೆಂಗಳೂರು ಬೃಹತ್ ಮಹಾನಗರ ಪಾಲಿಕೆಯೂ ಸಹ ಕನ್ನಡ ಉಳಿಸಿ ಬೆಳೆಸಿ ಅಂತ ಹೇಳಿ ನಾಮಫಲಕವನ್ನು ಹಾಕೊಳ್ಳುತ್ತೆ ಕನ್ನಡದಲ್ಲಿ ಆಡಳಿತ ಅಂತ ಹೇಳುತ್ತೆ ರಾಜ್ಯ ಸರ್ಕಾರವೂ ಕನ್ನಡದಲ್ಲಿ ಆಡಳಿತ ಅಂತ ಹೇಳುತ್ತೆ ಮಹಾನಗರ ಪಾಲಿಕೆಯೂ ಸಹ ಬೃಹತ್ ಮಹಾನಗರ ಪಾಲಿಕೆಯು ಸಹ ಕನ್ನಡದಲ್ಲೇ ಅಧಿಕಾರ ಕನ್ನಡದಲ್ಲೇ ಎಲ್ಲವೂ ವ್ಯವಹಾರ ಅಂತ ಹೇಳುತ್ತೆ ಯಾಕೆಂದರೆ ಕರ್ನಾಟಕದ ಭಾಷೆ ಕನ್ನಡ ಕನ್ನಡ ಭಾಷೆ ಅನ್ನದ ಭಾಷೆ ಆಗಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದೆ ಎಲ್ಲಿಂದಲೋ ಬಂದಂಥ ಜನ ಇವತ್ತು ನಮ್ಮನ್ನು ಪ್ರಶ್ನೆ ಮಾಡಂಗಾಗಿದ್ದಾರೆ ಕನ್ನಡಿಗರು ಬೆಂಗಳೂರಿನಲ್ಲಿ ಕೇವಲ ಮೂವತ್ತು ಪರ್ಸೆಂಟ್ ಅಂತ ಹೇಳಿ ನಮ್ಮನ್ನು ಪ್ರಶ್ನೆ ಮಾಡೋ ಮಟ್ಟಕ್ಕೆ ಎಲ್ಲೋ ರಾಜಸ್ಥಾನದಿಂದ ಬಂದಂಥವ್ರು ಎಲ್ಲೋ ಗುಜರಾತಿಂದ ಬಂದಂಥವರು ಎಲ್ಲೋ ತಮಿಳ್ನಾಡಿಂದ ಬಂದಂಥವ್ರು ಇನ್ನೆಲ್ಲಿಂದಲೂ ಬಂದಂಥವ್ರು ಕನ್ನಡಿಗರನ್ನ ಪ್ರಶ್ನೆ ಮಾಡ್ತಾರೆ ನೀವಿರೋದೇ ಮೂವತ್ತು ಪರ್ಸೆಂಟ್ ಅಂತೇಳಿ ಮೂವತ್ತು ಪರ್ಸೆಂಟ್ ಅಲ್ಲ ಮೂರು ಪರ್ಸೆಂಟ್ ಇದ್ರು ಇಲ್ಲಿ ಕನ್ನಡಿಗರೇ ಕನ್ನಡಿಗರೇ ಕನ್ನಡಿಗರದೇ ರಾಜ್ಬಾರ ಕನ್ನಡದ ಭಾಷೆಗೆ ಅಗ್ರಸ್ಥಾನ ಕನ್ನಡದ ಸಾರ್ವಭೌಮತೆಯೇ ಇಲ್ಲಿ ಉಳಿಬೇಕ ಹೊರತು ಇನ್ಯಾರ ಸಾರ್ವಭೌಮತೆ ಯಾವ ಭಾಷೆಯ ಸಾರ್ವಭೌಮತೆ ಬೆಳೆಸಲಿಕ್ಕೆ ಬೆಳೆಯಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಬಿಡಲ್ಲ ಹಾಗಾಗಿ ಇಪ್ಪತ್ತೇಳನೇ ತಾರೀಕು ಒಂದು ಬೃಹತ್ ಮಟ್ಟದ ಇಡೀ ಬೆಂಗಳೂರಿನಲ್ಲಿ ಕನ್ನಡದ ನಾಮಫಲಕಗಳ ಕಡ್ಡಾಯ ಆಗಬೇಕು ಸರ್ಕಾರ ಮತ್ತು ಮಹಾನಗರ ಪಾಲಿಕೆ ಹೇಳೋ ರೀತಿಯಲ್ಲಿ ಶೇಕಡ ನಾಮಫಲಕದಲ್ಲಿ ಭಾಗ ಅರವತ್ತು ಕನ್ನಡ ಇರಬೇಕು ಯಾಕೆಂದ್ರೆ ಕರ್ನಾಟಕ ಇದ್ರ ಆಡಳಿತ ಭಾಷೆ ಕನ್ನಡ ಇಲ್ಲಿಯ ಜನರ ಭಾಷೆ ಕನ್ನಡ ಇಲ್ಲಿ ಅನ್ನದ ಭಾಷೆ ಕನ್ನಡ ಅದಕ್ಕೋಸ್ಕರ ಅವನು ಯಾವನೇ ಇರಲಿ ಎಲ್ಲಿಂದ ಬಂದಿರಲಿ ಅವನು ಯಾರೋ ಮಾನೋಪೇಶ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಹಾಕಿದ್ದಕ್ಕೆ ಅವನು ಕೋರ್ಟ್ಗೆ ಹೋಗ್ತಾನೆ ನೀನು ಕೋರ್ಟ್ಗೆ ಹೋದ್ರು ಅಷ್ಟೇ ನೂರು ಕೇಸ್ ಹಾಕಿದ್ರು ಅಷ್ಟೇ ಇವತ್ತು ರಕ್ಷಣಾ ವೇದಿಕೆ ಮೇಲೆ ಸಾವಿರಾರು ಕೇಸ್ ಇದೆ ಇನ್ನೂ ನೂರು ಕೇಸ್ ಹಾಕ್ರಿ ನಾವು ಯಾವನಿಗೂ ಎದುರು ಅಂಜಲ್ಲ ಅಂಜೋಲ್ಲ ಕನ್ನಡದ ವಿಚಾರದಲ್ಲಿ ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ ಆಜ್ಞೆ ಮಾಡೋ ಹೈಗಳೆಲ್ಲ ದೇವರೇ ಆಗಲಿ ಎಲ್ಲ ಕನ್ನಡ ಸುದ್ದಿಗೇನಾದರೂ ಬಂದರೆ ಮಾನ ಅಂತ ಅಂಥೇಳಿ ಹಾಗಾಗಿ ನಾನು ಇಪ್ಪತ್ತು ಆರನೇ ತಾರೀಕವರೆಗೂ ನಿಮಗೆ ಗಡುವು ಕೊಡ್ತಾ ಇದ್ದೀನಿ ಅದು ಮಾಲ್ಗಳಿರ್ಬೋದು ಕಾಂಪ್ಲೆಕ್ಸ್ಗಳಿರ್ಬೋದು ಅಂಗಡಿ ಮುಂಗಟ್ಟುಗಳಿರ್ಬೋದು ಕನ್ನಡವನ್ನು ಅರುವತ್ತು ಶೇಕಡ ಹೊತ್ತು ಭಾಗ ಕಡ್ಡಾಯವಾಗಿ ಪ್ರಥಮ ಭಾಷೆಯಾಗಿ ಬಳಸಬೇಕು ಬಳಸಲಿಲ್ಲ ಅಂತ ನಾಮಫಲಕಗಳು ಉಳಿಯಲ್ಲ ಅಂತವರು ಕರ್ನಾಟಕಕ್ಕೆ ಬೇಕಿಲ್ಲ ಇಲ್ಲಿ ಅನ್ನ ಬೇಕು ಇಲ್ಲಿಯ ನೀರು ಬೇಕು ಇಲ್ಲಿಯ ಸೈಟ್ ಬೇಕು ಇಲ್ಲಿಯ ಬದುಕ್ ಬೇಕು ಇಲ್ಲಿಯ ವ್ಯಾಪಾರ ಬೇಕು ಯಾವರಿಗೆ ಕನ್ನಡ ಬೇಡ ಅಂತ ಹೇಳ್ತಾನೋ ಅವನು ಕರ್ನಾಟಕಕ್ಕೆ ಬೇಡ ಕನ್ನಡಿಗರಿಗೆ ಬೇಡ ಅಂತ ಹೇಳೋ ಕೆಲಸವನ್ನ ಗಟ್ಟಿಯಾಗಿ ಹೇಳ್ತೀವಿ ಇನ್ಮೇಲೆ ಗಟ್ಟಿಯಾಗಿ ಹೇಳ್ತೀವಿ ಯಾರಿಗೂ ಅಂಜೋದ್ ಬೇಕಾಗಿಲ್ಲ ನಮ್ಮ ಪೊಲೀಸ್ ಇಲಾಖೆ ನಮ್ಮನ್ನೆಲ್ಲ ತಗೊಂಡಾಗಿ ಜೈಲಿಗೆ ಕರೆಸಿರೋ ಚಿಂತೆ ಇಲ್ಲ ಕೋರ್ಟ್ ನಮ್ಮನ್ನ ಕಟ್ಕಟ್ಟೆ ನಿಲ್ಲಿಸಿರು ಚಿಂತೆ ಇಲ್ಲ ಬರೆದಿದ್ದು ಶ್ರೀಮಂತರ ಪರವಾಗಿ ಇವತ್ತು ನ್ಯಾಯ ಸಿಗೋದಾದ್ರೆ ನನ್ನ ರಾಜ್ಯದ ಭಾಷೆ ನನ್ನ ನಾಡಿನ ಭಾಷೆ ನನ್ನ ಜನರ ನೆಲದ ಭಾಷೆ ಕನ್ನಡ ಕನ್ನಡವನ್ನ ಬಳಸಿರೆ ಇಲ್ಲಿ ವ್ಯಾಪಾರ ಮಾಡಿ ಕನ್ನಡವನ್ನ ಬಳಸ್ತಿದ್ರೆ ಗಂಟು ಮೋಟೆಯನ್ನ ಕಟ್ಕೊಂಡು ನಿಮ್ ನಿಮ್ ರಾಜ್ಯಗಳಿಗೆ ಹೋಗಿ ಅಂತ ಹೇಳುವಂತ ತಾಕತ್ತನ್ನ ಕನ್ನಡಿಗರು ನಾವು ಬೆಳೆಸ್ಕೊಂಡಿದ್ದೀವಿ ಹಾಗಾಗಿ ಹೇಳ್ತಾ ಇದ್ದೀನಿ ಇಪ್ಪತ್ತೇಳನೇ ತಾರೀಕೊ ಒಳಗಡೆ ಎಲ್ಲವೂ ಸಂಪೂರ್ಣವಾಗಿ ಕನ್ನಡವನ್ನ ಬಳಸಬೇಕು ಇಲ್ಲ ಅಂದ್ರೆ ಯಾವ ಮಾಲು ಉಳಿಯಲ್ಲ ಯಾವ ಮಾಲುಗಳು ಉಳಿಯಲ್ಲ ಮಾಲಾಪೇಶ್ಯ ನೀನ್ ನೂರ್ ಕೇಸ್ ಹಾಕಿರೋ ಅಷ್ಟೇ ಕನ್ನಡದ ವಿಚಾರದಲ್ಲಿ ರಾಜಿ ಆಗಲ್ಲ ಒಂದು ಮಾತು ಹೇಳ್ತಾರೆ ನರ್ಕ ಕಿಳಿಸಿ ನಾಲ್ಗೆ ಸಿಳ್ಸಿ ಬಾಯು ಅಲ್ಸ್ ಹಾಕಿರೋ ನಾನು ಮೂಗಲ್ ಕನ್ನಡ ಪದ ಹಾಡ್ತೀನಿ ಅಂತೇಳಿ ಹಂಗಾಗಿ ನಾವೆಲ್ಲದಕ್ಕೂ ಕನ್ನಡದ ವಿಚಾರದಲ್ಲಿ ನಮ್ಮನ್ನ ಕನ್ನಡದ ಭಯೋತ್ಪಾದಕರು ಅಂದ್ರು ರೌಡಿಗಳು ಅಂದ್ರು ಇನ್ನು ಏನಾರ ಅಂದ್ಕೊಳ್ಳಿ ಚಿಂತೆ ಇಲ್ಲ ಆದ್ರೆ ಕನ್ನಡದ ವಿಚಾರದಲ್ಲಿ ಕರ್ನಾಟಕ ರಕ್ಷಣೆ ವೇದಿಕೆ ರಾಜಿ ಇಲ್ಲ ನಿಮ್ಮ ಗಡುವು ಇಪ್ಪತ್ತೇಳು ಇಪ್ಪತ್ತೇಳರೊಳಗಡೆ ಕನ್ನಡೀಕರಣ ಆಗ್ಲಿಲ್ಲ ಅಂದ್ರೆ ಬೆಂಗಳೂರು ಏನಾಗುತ್ತೋ ನನಗೆ ಗೊತ್ತಿಲ್ಲ ಅದಕ್ಕೆಲ್ಲದಕ್ಕೂ ಹೊಣೆ ನೀವೇ ಆಗ್ತೀರಿ ನಮಸ್ಕಾರ